ನಮಸ್ಕಾರ ಎಲ್ಲರಿಗೆ. ನಮ್ಮ ಹೆಸ್ರು ಬಂದ್ಬಿಟ್ಟು ತಿಮ್ಮಾರೆಡ್ಡಿ ಅಂತೇಳಿ. ನಮ್ಮೂರು ಗದಾರ ಗ್ರಾಮ, ನಮ್ಮ ತಾಲೂಕು ರಾಯಚೂರು. ನಾವು ನಮ್ಮ ಅಪ್ಪವರು 40 ವರ್ಷದಿಂದ ವ್ಯವಸಾಯ ಮಾಡ್ತಾರೆ. ನಮ್ಮ ಅಪ್ಪಗೆ ನಾವು ಮೂವರು ಅಣ್ಣ ತಮ್ಮಂದಿರು. ನಾವಿಬ್ಬರು ವ್ಯವಸಾಯ ಮಾಡ್ತೀವಿ, ಇನ್ನೊಬ್ಬರು ರಾಯಚೂರು ಡ್ಯೂಟಿ ಮಾಡ್ತಾರೆ. ನಾವಿಬ್ಬರು ಅಣ್ಣ ತಮ್ಮಂದಿರು ವ್ಯವಸಾಯ ಮಾಡಿ 20 ಎಕರೆ ಹತ್ತಿಡ್ತಿದ್ವಿ. ವರ್ಷ ಹತ್ತಿಟ್ಟಿವಿ. ಹೋದ ವರ್ಷನೂ ಒಂದು 10-15 ಲಕ್ಷ ರೂಪಾಯಿ ಬೆಳೆ ತೆಗೆದೀವಿ. ಈ ವರ್ಷನೂ 20 ಎಕರೆ ಹತ್ತಿಟ್ಟಿವಿ, 4 ಎಕರೆ ತೋಟ ಇಟ್ಟಿವಿ. ಇದು ನೋಡಿ, ಇದು ನಮ್ಮ ತೋಟ. ಮೊದಲು ಫಸ್ಟ್ ಗೊಬ್ಬರ ಬಿತ್ತಿದ್ದು DAP Kisan ಚಾಪ ಗುಳಿಗೆ ಬರ್ತಾವಂತ. ಎರಡನೇದು ಗೊಬ್ಬರ ಬಿತ್ತಿದ್ದು 28 28 0, ಅದ್ರಾಗ ನ್ಯೂಟ್ರಿ ಕಿಸಾನ್ ನ್ಯೂಟ್ರಿ ಎರಡು ಬಿತ್ತಿದ್ದು. ಅವಾಗ KISAN CHAMP ಬಿತ್ತಿದಾಗ ಸ್ವಲ್ಪ ಹೈಟ್ ಬಂತು ಗಿಡ. ಸಾರ್ ನಾವು ಕೇಳಿದೆ ಕಿಸಾನ್ ರಾಯಚೂರಾಗ, ರಾಯಚೂರು ಸರ್ ಹಿಂಗೆ ಮೆಣಸಿನ ತೋಟ 2 ಎಕರೆ ಇಟ್ಟಿನಿ ಸರ್ ನಾನು, ಏನು ಬಿತ್ತಬೇಕಂದ್ರೆ DAP Kisan ಚಾಂಪ ಗುಳಿಗೆ ಕೊಟ್ಟಿದ್ದಾರೆ ಸರ್. ಅವು ಬಿತ್ತಿದ್ವಿ. ಅದು ಬಿತ್ತಿದ ಸ್ವಲ್ಪ ಹೈಟ್ ಬಂತು ಗಿಡ, ರ್ಯಾಂಪ್ ರ್ಯಾಂಪ್ ಬಂತು. ಆನಂತರ 28 ಎರಡನೇ ಟ್ರಿಪ್ ಎರಡೇ ಸಲ ಬಿತ್ತೀನಿ ಸರ್ ಗೊಬ್ಬರ ನಾನು. 28 28 28 0, ಇನ್ನೊಂದು ಕಿಸಾನ್ ನ್ಯೂಟ್ರಿ. ಅದು ಭಾರಿ ಕೆಲಸ ಮಾಡ ಸರ್. ಯಾಕಂದರೆ ಗಿಡ ನೋಡ್ರಿ ಇಲ್ಲಿ ಸ್ವಲ್ಪ ಇಷ್ಟೇ ಇತ್ತು ಸರ್, ಇಷ್ಟೇ ಸೈಡ್ ಪಂಗ ಬಂದವ. ಇಲ್ಲಿ ನೋಡ್ರಿ ಸರ್ ಮೆಣಸಿನ್ಕಾಯಿಗೆ ಸೈಡ್ ಪಂಗ ಜಾಸ್ತಿ ಬಂದವ. ನಮ್ಮ ಬಗಲಾಗೆ ಗೌಡ್ರು 8 ಎಕರೆ ಇಟ್ಟಾರ. ಅವ್ರನ್ನೂ ಅವಾಗ ಏನಿದಿಲ್ಲ ಸರ್, ಬಯೋ ಎಣ್ಣೆ 2 ಸಲ ಹೊಡೆದಿದ್ರು ಸರ್. ಮತ್ತು ಸತ್ಯನಾರಾಯಣ ಸರ್ ಅಂತ ಇದ್ದಾರೆ ಅವ್ರಲ್ಲಿ, ಅವ್ರನ್ನ ಕರ್ಸ್ಕೊಂಡು ತೋರಿಸಿದ್ವಿ. ಅವಾಗ ಅವ್ರು 28 28 ಇದು ನ್ಯೂಟ್ರಿ ಬಿತ್ತಿಸಿದ್ರು ಸರ್. ಅವ್ರದ್ದು ತೋಟ ಎಕ್ಸಲೆಂಟ್ ಬಂದ ಸರ್. ಊರಾಗ ಒಂದು 8-10 ರೈತರು ನನ್ನ ಮಾತು ಕೇಳಿ ಎಲ್ಲ KISAN CHAMP ಗುಳಿಗೆ ಕೊಡಿಸಿವಿ ಸರ್. 8-10 ರೈತರಿಗೆ ಈ KISAN CHAMP ಗುಳಿಗೆ ಕೆಲಸ ಮಾಡಿದ್ದು ಸರ್. ಎರಡೇ ಸಲ ಗೊಬ್ಬರ ಬಿತ್ತೀವಿ ಸರ್. ಅವಾಗ ಬಿತ್ತಿನ ನಂತರ ಬೇರೆ ರೈತರು ಎಲ್ಲರೂ ಬಂದು ಕೇಳಿದ್ರು ಸರ್, ಏ ಅಲ್ಲಿಗೆ ಹೋಗಪ್ಪ ಭಾರಿ ಕೆಲಸ ಮಾಡ್ಯದ ರೈತರು, ಭಾರಿ ಅನುಕೂಲ ಅದ, ಅವು ಯಾವ್ಯಾವ ಬರ್ತಾವೆ ಸರ್ ರಿಜೆಂಟ ಬ್ರ್ಯಾಂಡ್ ಗುಳಿಗೆ ಎಲ್ಲ ಏನು ನಾವೆಲ್ಲ ಬಿತ್ತಿ ಎಲ್ಲ ಹಿಂದಕ್ಕೆ ಹಾಕಿದ್ವಿ. ಈ ವರ್ಷ ಅಂತೂ ರೈತರಿಗೆ ನಂಬರ್ 1 ಕೆಲಸ ಮಾಡ್ಯಾರ ಸರ್. ಇನ್ನು ಮಳೆ ಇಲ್ಲ, ಮಳೆ ಇದ್ದಿದ್ರೆ ಇನ್ನೂ ಜಾಸ್ತಿ ಆಗ್ತಿತ್ತು ಸರ್. ಇಲ್ಲಿ ನೋಡಿರಿ ಸರ್, ಎಷ್ಟು ಕಾಪಿಟ್ಟಿದೆ, ಎಷ್ಟು ಅವಾಗ ಇನ್ನೂ ಭಾಳ ಟೈಮ್ ಅದ. ಆದ್ರೂ ಈಗಲೇ ಇಷ್ಟು ಸತ್ತಾಗ್ಯದ ಈ ಗುಳಿಗೆ ಬಿತ್ತಿದ್ದಕ್ಕೆ. ಈ ಗುಳಿಗೆ ಅಂತ ನಾವು ಭಾಳ ಬಿತ್ತಿದ್ದಕ್ಕೆ ಭಾಳ ತೃಪ್ತಿ ತಂದದ ರೈತರಿಗೆ, ಭಾಳ ಉಳಿತಾಯ ಆಗ್ಯದ. ಎರಡೇ ಸಲ ಗೊಬ್ಬರ ಬಿತ್ತೀನಿ, ಇಷ್ಟು ಕಾಪಿಟ್ಟದ. ಇನ್ನೊಂದು ಸಲ ಗೊಬ್ಬರ ಹಾಕ್ಬೇಕಂತ ಮಾಡೀನಿ ಸಾರ್, ಹಾಕಂತಾರ, ನಾವೇ ಹಿಂದೆ ಮುಂದೆ ನೋಡಕತ್ತೀವಿ. ಈಗಲೇ ಇಷ್ಟು ಇಟ್ಟದ, ಇನ್ನೂ ಒಂದು ತಿಂಗಳು 2 ತಿಂಗಳು ಬೆಳೆ ಅದ, ಇನ್ನೂ ಎಷ್ಟು ಇಡ್ತೇವೆ ಅಂತ ಇದಾಗ್ಯದ. ಈ ಗುಳಿಗೆ ಅಂತೂ ಚಲೋ ಕೆಲಸ ಮಾಡ್ಯದ. KISAN CHAMP ಗುಳಿಗೆ ನಂಬರ್ 1 ಕೆಲಸ ಮಾಡ್ಯದ. KISAN CHAMP ಗುಳಿಗೆ ಹಾಕಿದ್ದಕ್ಕೆ ನಮಗಂತೂ ಭಾಳ ಸಂತೋಷ ಆಗ್ಯದ. ಬೇರೆಯವ್ರೂ ಬಳಸ್ಕೊಂಡ್ರೆ ಅವ್ರಿಗೂ ಒಳ್ಳೇದಾಗ್ತದಂತ ಅನಿಸಿಕೆ ನಂದು.